ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಭಾನುವಾರದ ವಿಡಿಯೋ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂತಂದರೆ ಮತ್ತಿತಳೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಹರಕೆ ಇತ್ತಲ್ಲ, ಸೊ ಅವರು ಅವತ್ತು ಹೋದಾಗ ಭಾನುವಾರ ಬನ್ನಿ, ಅಮಾವಾಸ್ಯೆ ದಿನ ಅಭಿಷೇಕ ಮಾಡಿಸಿ ಎಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳಿದರು. ಅಂದರೆ ಮೈಲೆಲ್ಲ ಅಲರ್ಜಿ ಅಂತ ಅಂದ್ಕೊಂಡಿದ್ನಲ್ಲ, ಅದು ಅಲರ್ಜಿ ಅಲ್ಲ, ಅದು ಬಂದು ನಾಗರ ಆಗಿತ್ತು. ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ಸೊ ಸಬರ್ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಎನಿ ಟೈಮ್ ಬನ್ನೂರಿಗೆ ಬಸ್ ಇರುತ್ತೆ. ಬನ್ನೂರಿಗೆ ಹೋಗಿ ಅಲ್ಲಿಂದ ಆಟೋಗಳು ನಿಂತಿರ್ತವೆ. ಆಟೋಗೆ 25 ರೂಪಾಯಿ ಕೊಟ್ಟರೆ ಮತ್ತಿತಳೇಶ್ವರ ಟೆಂಪಲ್ ಹತ್ರನೇ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಹೋಗಿ ಇವಾಗ ನೀವು ನೋಡಿದ್ರಲ್ಲ, ಆ ಹೊಳೆಯಲ್ಲಿ ಸ್ನಾನ ಮಾಡಿ ಫಸ್ಟು ಉಳ್ಸೇವೆನ ಮಾಡಬೇಕು. ಉಳ್ಸೇವೆ ಎಲ್ಲ ಆದಮೇಲೆ ಮತ್ತೆ ಅದೇ ಹೊಳೆಗೆ ಹೋಗಿ ಸ್ನಾನ ಮಾಡಿ ಪೂಜೆನ ಮಾಡಿಸ್ಬೇಕು. ಸೊ ನಾವು ಹೋಗೋ ಅಷ್ಟರಲ್ಲಿ ಅವರು ಅಭಿಷೇಕ ಮಾಡಿ ಇಟ್ಬಿಟ್ಟಿದ್ರು. ಏನಕ್ಕೆ ಅಂತ ಅಂದರೆ ನಮಗೆ 8:30ಗೆ ಬರೋದಕ್ಕೆ ಹೇಳಿದರು. ನಾನು ಇವ್ರನ್ನ 6 ಗಂಟೆಗೆ ಬರೋದಕ್ಕೆ ಹೇಳಿದ್ದೆ, ಸ್ಫೂರ್ತಿಯವ್ರನ್ನ ನಮ್ಮ ಮನೆಗೆ. ಅವ್ರ ಪಾಪ 6 ಗಂಟೆಗೆ ಬಂದರು, ನಾನು ಎದ್ದೇ ಇರಲಿಲ್ಲ. ನನ್ನಿಂದನೇ ಸ್ವಲ್ಪ ಲೇಟಾಗೋಯ್ತು. ಇನ್ನು ಬಸ್ಸೆಲ್ಲ ಟೈಮ್ ಕರೆಕ್ಟಾಗಿ ಸಿಕ್ತು. ಏನಕ್ಕಂದರೆ ಬನ್ನೂರಿಗೆ ಎನಿ ಟೈಮ್ ಬಸ್ ಇರುತ್ತೆ. ಇನ್ನು ಆಟೋ ಕೂಡ ಬೇಗ ಹೋಯಿತು. ಆದರೆ ನಾವಲ್ಲಿ ಹೋಗಿ ನೀರು ಮುಳುಗಿ ಉಳ್ಸೇವೆ ಮಾಡಿ 3 ಸುತ್ತು ಮತ್ತೆ ನಾವು ಸ್ನಾನ ಮಾಡಿ ಪೂಜೆಗೆ ಹೋಗೋ ಅಷ್ಟರಲ್ಲಿ ತುಂಬ ಜನ ಇದ್ದರು. ಕ್ಯೂ ಬೇರೆ ಇತ್ತು, 2 ಸುತ್ತು 3 ಸುತ್ತು. ಸೊ ಆಮೇಲೆ ಅವ್ರು ಅರ್ಚನೆ ಮಾಡಿದ್ರಲ್ಲ, ಅಂದರೆ ಅಭಿಷೇಕ ಮಾಡಿದ್ರಲ್ಲ, ಅದನ್ನು ಪ್ರಸಾದ ಕೊಟ್ಟರು. ಲೇಟಾಗಿಬಿಟ್ಟಿತ್ತಲ್ಲ ಅದಕ್ಕೆ. ಇಲ್ಲಿ ಬಂದು ಗುರುವಾರ ಮತ್ತು ಭಾನುವಾರ ತುಂಬ ರಶ್ ಇರುತ್ತೆ ಅವೆರಡು ದಿನ. ನಮಗೆ ಏನೇ ನಾಗರ ದೋಷ ಇದ್ದರೂ, ಸರ್ಪದೋಷ ಇದ್ದರೂ, ಸರ್ಪದೋಷದಿಂದ ಮಕ್ಕಳು ಆಗ್ತಿಲ್ಲ ಅಂತಂದರೂ ಕೂಡ ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಮೇಲೆ ಮಕ್ಕಳು ಆಗುತ್ತೆ. ಮತ್ತು ಯಾವುದೇ ಸರ್ಪದೋಷ ಇದ್ದರೂ, ಅಂದರೆ ಚರ್ಮದಲ್ಲಿ ಏನೇ ಇದ್ರೂ ಸಹ ಕಮ್ಮಿ ಆಗುತ್ತೆ. ನೀವು ನನ್ನ ಹಳೆ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಾನು ಹೋಗಿ ಒಂದು ದಿನ ವಾಪಸ್ಸು ಬರೋ ಅಷ್ಟರಲ್ಲೆಲ್ಲ ಕಮ್ಮಿ ಆಗಿತ್ತು. ಫಸ್ಟು ಇಲ್ಲಿ ಪೂಜೆನ ಮಾಡಿಸ್ಬಿಟ್ಟು, ಅಂದರೆ ಹೊರ್ಗಡೆನೇ ಹಣ್ಣು ಕೈಯೆಲ್ಲ ಪೂಜೆ ಎಲ್ಲ ಮಾಡ್ತಾರೆ, ಹೊರ್ಗಡೆನೂ ಪೂಜೆ ಮಾಡಲ್ಲ, ಹಂಗೆ ಕೈ ಮುಕ್ಕೊಂಡು ಹೋಗ್ಬೇಕಷ್ಟೆ. ಅದಾದಮೇಲೆ ಅಲ್ಲಿ ಕಲ್ಲಿನ ನಾಗರ ಇರ್ತದೆ, ಅಂದರೆ ಸುಮಾರು ಇದೆ ಅದು ಕಲ್ಲಿನ ನಾಗರ. ಅಲ್ಲೋಗಿ ಹಾಲೆಲ್ಲನೂ ಹಾಕ್ಬಿಟ್ಟು ಅಲ್ಲೂ ಸಹ ನಾವು ಪೂಜೆನ ಮಾಡ್ಬೋದು. ಇಲ್ಲಿ ಯಾರೂ ಪೂಜೆ ಮಾಡಲ್ಲ, ಇಲ್ಲಿ ನಾವೇ ಪೂಜೆ ಮಾಡಬೇಕು. ಅಲ್ಲಿ ಮಾತ್ರ ಅವರೇ ಪೂಜೆ ಮಾಡ್ತಾರೆ. ಸೊ ನಾವು ಹಂಗೆ ದೇವ್ರಿಗೆ ಕೈ ಮುಕ್ಕೊಂಡು ಹೋಗಬೇಕು. ಇಲ್ಲಿ ಆವಾಗಲೇ ಹೇಳ್ದಂಗೆ ಒಂದಲ್ಲ, ಸೊ ಸುಮಾರು ಕಲ್ಲಿನ ನಾಗರಹ ವಿಗ್ರಹಗಳಿವೆ. ಅದು ಅಲ್ಲದೆ ನಾವು ಹೋಗಿದ್ದು ಅಮಾವಾಸ್ಯೆ ದಿನ ಅಲ್ವಾ, ತುಂಬ ರಶ್ ಇತ್ತು. ಎಷ್ಟು ರಶ್ ಇತ್ತು ಅಂತ ಅಂದರೆ ಸೊ ಕಾಲಿಡೋಕ್ಕೆ ಜಾಗ ಇರ್ತಾ ಇರಲಿಲ್ಲ. ಒಬ್ರದ್ದಾದ್ಮೇಲೆ ಪೂಜೆ ನಾವು ಮಾಡ್ತಾಯಿದ್ದು, ಏನಕ್ಕಂದ್ರೆ ಅಷ್ಟು ರಶ್ ಇತ್ತು. ಒಂದು 10 ನಿಮಿಷ ನಿಧಾನ ಆದರೂ ಪರವಾಗಿಲ್ಲ ಅಂತೇಳಿ ಅವ್ರದ್ದೆಲ್ಲ ಪೂಜೆ ಆದಮೇಲೆ ನಾವು ಪೂಜೆನ ಮಾಡಿಕೊಂಡು ಬಂದು. ಇನ್ನು ಅದಾದಮೇಲೆ ಇಲ್ಲಿ ಲೆಕ್ಕಕ್ಕೆ ಇಲ್ಲ, ಅಷ್ಟು ಒಳಕಲ್ಲಿದೆ. ಎಷ್ಟಿದೆ ಅಂದರೆ ಲೆಕ್ಕ ಹಾಕೋದಕ್ಕೆ ಆಗೋದಿಲ್ಲ, ತುಂಬ ಅಂದರೆ ತುಂಬ ಒಳಕಲ್ಲಿದೆ.
ಏನಕ್ಕಪ್ಪ ಅಂತ ಅಂದರೆ ಇಲ್ಲಿ ಬರೋರೆಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾರೆ. ಕೆಲವೊಬ್ಬರು ಗ್ಯಾಸ್ನ ತರ್ತಾರೆ, ಇಲ್ಲಾಂದರೆ ಅಲ್ಲಿ ಒಲೆಗಳು ಅಷ್ಟೇ, ಒಲೆಯನ್ನು ಲೆಕ್ಕನೇ ಹಾಕೋಕ್ಕಾಗಲ್ಲ, ಅಷ್ಟು ಒಲೆಗಳಿವೆ. ಫಸ್ಟ್ ಟೈಮ್ ಬರೋರು ಬೆಲ್ದನ ಮಾಡ್ಕೊಂಡು ಊಟ ಮಾಡ್ತಾರೆ, ಇಲ್ಲಾಂದರೆ ವಡೆ ಪಾಯಸ ಬಾತು, ಇಲ್ಲಾಂತಂದರೆ ಅನ್ನ ಸಾರು ವಡೆ ಪಾಯಸ ಬಾತು ಎಲ್ಲನೂ ಮಾಡ್ಕೊಂಡು ಊಟ ಮಾಡೋರು ಊಟ ಮಾಡ್ತಾರೆ. ಸೊ ಬೆಳಿಗ್ಗೆನೇ ಎದ್ದು ಅಷ್ಟೊತ್ತಿಗೆ ಬಂದ್ಬಿಟ್ಟಿರ್ತಾರಲ್ಲ, ಟೀ ಕಾಫಿನೂ ಸಹ ಇಲ್ಲೇ ಕಾಯಿಸ್ಕೊಂಡು ಕುಡಿತಾರೆ. ಎಲ್ಲನೂ ಮನೆಯಿಂದನೇ ತಗೊಂಡು ಬಂದ್ಬಿಟ್ಟಿರ್ತಾರೆ ಬ್ಯಾಗಿಂದ, ಪಾತ್ರೆ ಪ್ರತಿಯೊಂದೂ ಸಹ. ಇನ್ನು ನಾವು ಬೆಲ್ದನ ಮಾಡಬೇಕು ಅಂತ ಹೋದ ಸಲನೇ ಅಂದ್ಕೊಂಡಿದ್ದೋ, ಆದರೆ ನಾನು ಹೋದ ಸಲ ಹುಷಾರು ತಪ್ಪಿದ್ನಲ್ಲ, ಆಗಲಿಲ್ಲ ಅಂತ ಹೇಳ್ಬಿಟ್ಟು ಈ ಸಲ ಬೆಲ್ದನನ ಮಾಡ್ತಾಯಿದ್ದೀವಿ. ಇನ್ನು ಹೇಗಿದ್ರು ಸೃಷ್ಟಿಗೆ ಮತ್ತೆ ಬರಬೇಕಲ್ಲ, ಆವಾಗ ನಮ್ಮೂರವರೆಲ್ಲ ಆಟವನ್ನು ಮಾಡ್ಕೊಂಡು ಬರ್ತಾರೆ. ಸೊ ಅವಾಗ ಬೇಕಂದರೆ ವಡೆ ಪಾಯಸ ಅನ್ನ ಸಾರು ಬಾತು ಇದನ್ನೆಲ್ಲ ಮಾಡೋಣ ಅಂತೇಳಿ ಇವಾಗ ಬರೀ ಬೆಲ್ದನ ಸಾಕು ಅಂತೇಳಿ ಅಮ್ಮ ಕೂಡ ಬಂದಿರಲಿಲ್ವಲ್ಲ, ಬೆಲ್ದನನ ಮಾಡಿಕೊಂಡು ನೆಲದ ಮೇಲೆ ಒಪ್ಪತ್ತು ಬಿಡೋಣ ಅಂತೇಳಿ ಬೆಲ್ದನನ ಮಾಡ್ತಾಯಿದ್ದೋ. ಹಾಗೆ ಇನ್ನೊಂದೇನಪ್ಪ ಅಂತ ಅಂದರೆ ಇಲ್ಲಿ ಮಕ್ಕಳಿಲ್ಲ ಅನ್ನೋರು, ಅಂದರೆ ಮಕ್ಕಳೇ ಆಗ್ತಿಲ್ಲ ಅನ್ನೋರು ಇಲ್ಲಿಗೆ ಬಂದು ಗರೀಲಿ ತೊಟ್ಲು ಎಣ್ಕೊಂಡು ಕಟ್ಟಿದ್ರೆ ಮಕ್ಳು ಆಗುತ್ತಂತೆ ಗೈಸ್. ಅಲ್ಲಿ ಯಾರೋ ಒಬ್ಬರು ಕಟ್ತಾಯಿದ್ರು, ನಾನು ಕೇಳಿದೆ, ಅವ್ರು ಹೇಳಿದ್ರು ಏನಕ್ಕಂದರೆ ಅವ್ರಿಗೆ ಮಕ್ಳು ಇರಲಿಲ್ವಂತೆ, ಅದಕ್ಕೆ ಯಾರೋ ಹೇಳಿದ್ರಂತೆ ಇಲ್ಲಿಗೆ ಬಂದು ಗರೀಲಿ ಎಣ್ಕೊಂಡು ತೊಟ್ಲನ್ನ ಕಟ್ಟಿದ್ರೆ ಮಕ್ಳು ಆಗುತ್ತಂತೆ. ಸೊ ನಿಮಗೂ ಏನಾದರೂ ಮಕ್ಕಳಿಲ್ಲ ಅಂತ ಹೇಳಿದ್ರೆ ಈ ಟೆಂಪಲ್ಗೆ ಒಂದ್ಸಲ ಹೋಗಿ ಹೋಗಿ ಅಲ್ಲಿ ತೊಟ್ಲನ್ನ ಕಟ್ಟಿಬಿಟ್ಟು ಬನ್ನಿ. ಅದು ಬಂದು ಗರಿಲೇ ಎಣ್ದು ಅವರು ಕಟ್ಟಿದ್ರು. ಅಂದರೆ ಗರಿಲೇ ಕಟ್ಟಬೇಕಂತ ಏನಿಲ್ಲ, ನೀವು ಅಲ್ಲಿ ಕೇಳ್ಕೊಂಡು ಕಟ್ಬೋದು. ಅವ್ರು ಮಾತ್ರ ಗರಿಲಿ ಕಟ್ಟಿದ್ರು. ಇನ್ನು ನಾವು ಬೇರೆ ಸೌದೆನ ತಗೊಂಡು ಹೋಗಿರಲಿಲ್ಲ, ಅಲ್ಲೇ ಅಜ್ಜಿ ಫಸ್ಟ್ ನೋಡಿದ್ರಲ್ಲ, ವಡೆ ಮಾಡ್ತಾಯಿದ್ರಲ್ಲ ಅಜ್ಜಿ ಪಾಪ ಸೌದೆನ ಕೊಟ್ಟರು. ಹಾಗೆ ಅಲ್ಲಿ ಸುಮಾರು ಜನ ಇರ್ತಾರಲ್ಲ, ಸೊ ಒಂದೆರಡು ಸೌದೆ ಕೊಡಿ ಅಂದರೆ ಕೊಡ್ತಾರೆ. ದೇವಸ್ಥಾನದಲ್ಲಿ ಆ ಥರ ಎಲ್ಲ ಏನೂ ಮಾತಾಡಲ್ಲ, ಮನೆಯಿಂದ ತರಬೇಕಲ್ವ ಹಂಗೆ ಹಿಂಗೆ ಅಂತ. ಇನ್ನು ಬೆಲ್ದನ ಕೂಡ ಮಾಡ್ದೋ, ಅದೆಲ್ಲ ಆಯಿತು. ಸೊ ನನ್ನ ಕೈಲಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏನಕ್ಕಂದರೆ ಅಪ್ಪಿ ಬೇರೆ ಇದ್ನಲ್ಲ, ಅವನು ಈ ಕಡೆ ತುಂಬ ಹೊಟ್ಟೆ ಉರಿಸ್ತಾ ಇದ್ದ. ಸರಿ ಅಂತೇಳಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋನ ಮಾಡ್ದೋ. ಇನ್ನು ಬೆಲ್ದನ ಕೂಡ ರೆಡಿ ಆಯಿತು. ಅದಾದಮೇಲೆ ಇನ್ನು ನೆಲದ ಮೇಲೆ ಒಪ್ಪತ್ತು ಬಿಡಬೇಕಿತ್ತಲ್ಲ, ಅದಕ್ಕೆ ನಾನು ಸ್ಫೂರ್ತಿ ಇಬ್ಬರು ಅಲ್ಲಿ ಉಳ್ ಸೇವೆ ಮಾಡಿದ್ವಲ್ಲ ಅಲ್ಲಿಗೆ ಹೋದೋ. ನಾನು ಆವಾಗಲೇ ಹೇಳಿದ್ನಲ್ಲ ಗರಿದು ತೊಟ್ಲು ಅಂತೇಳಿ ಇದೇನೆ. ಇದ್ರೊಳಗಡೆ ಈ ರೀತಿ ಅಂದರೆ ಗರೀಲಿ ಈ ರೀತಿ ಕಟ್ಟಿ ಇದನ್ನು ಒಂದು ದಾರದಿಂದ ಕಟ್ಬಿಟ್ಟು ಅದ್ರೊಳಗಡೆ ಒಂದು ಹೂನ ಹಾಕಿ ಇಟ್ಟಿದ್ರು. ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ನಾನು ಜಾಸ್ತಿ ಏನು ನೋಡೋಕ್ಕೆ ಹೋಗಲಿಲ್ಲ, ಏನಕ್ಕೆ ಬೇಕು ಅಂತೇಳಿ. ಇನ್ನು ಇಲ್ಲಿ ನಾನು ಹೇಳಿದ್ನಲ್ಲ, ಪ್ರತಿ ದೇವಸ್ಥಾನಕ್ಕೂ ಈ ರೀತಿ ಹೋದಾಗ ಬಳೆ ಏನಾದರೂ ಈ ರೀತಿ ಬಿಟ್ಬಿಟ್ಟು ಬರ್ತಾರೆ, ಈ ರೀತಿ ಮರಕ್ಕೆ ಕಟ್ಬಿಟ್ಟು ಬರ್ತಾರೆ ಅಂತ. ಅದೇನಕ್ಕೆ ಅಂತ ನಂಗೆ ಗೊತ್ತಿಲ್ಲ ಅಂತ ಆವಾಗಲೂ ಹೇಳ್ದೆ, ಇವಾಗಲೂ ಹೇಳ್ತಾ ಇದ್ದೀನಿ. ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ. ಇನ್ನು ಆವಾಗಲೇ ಹೇಳ್ದಂಗೆ ಇನ್ನು ಬೆಲ್ದನ ಕೂಡ ರೆಡಿ ಆಯಿತು. ನೆಲದ ಮೇಲೆ ಒಪ್ಪತ್ತು ಬಿಡಬೇಕಿತ್ತಲ್ಲ, ನಾವು ಎಲ್ಲಿ ಉಳ್ಸೇವೆ ಮಾಡಿದ್ವಿ ಅದೇ ನೆಲದ ಮೇಲೆ ಎಲ್ಲರೂ ಒಪ್ಪತ್ತು ಬಿಡೋದು. ನಾನೇ ಅಂತಲ್ಲ, ಸುಮಾರು ಜನ ಹರಕೆ ಇರುತ್ತಲ್ಲ ಅವ್ರದ್ದು. ಇನ್ನು ಹಾಗೆ ನೆಲ ಎಲ್ಲ ತೊಳೆದ್ಬಿಟ್ಟು ಅಲ್ಲೇ ನೆಲದ ಮೇಲೆ ಒಪ್ಪತ್ತನ್ನ ಬಿಟ್ಬಿಟ್ಟು ಇನ್ನು ಊಟ ಎಲ್ಲ ಆದಮೇಲೆ ಆ ನೆಲನ ತೊಳೆದ್ಬಿಟ್ಟು ಮಿಕ್ಕಿದ ಪ್ರಸಾದನ ಕೊಡ್ತೀನಿ ಯಾರಿಗಾರಂದ್ರೆ ಕೊಡ್ಬೋದು, ಇಲ್ಲ ಮನೆಗೆ ತರ್ತೀನಿ ಅಂದರೆ ತರ್ಬೋದು. ಅಲ್ಲೇ ನೆಲದ ಮೇಲೆಲ್ಲ ಒಪ್ಪತ್ತು ಬಿಟ್ಬಿಟ್ಟು ನಾವು ವಾಪಸ್ ಬಂದು, ನಾನು ಆವಾಗಲೇ ಹೇಳ್ದಂಗೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಬನ್ನೂರಿಗೆ ಬಂದು, ಬನ್ನೂರಿಗೆ ಬಂದಮೇಲೆ ಅಲ್ಲಿ ಬಸ್ ಸ್ಟಾಪ್ ಹತ್ರ ಅಂದರೆ ಬಸ್ ಸ್ಟ್ಯಾಂಡ್ ಎದುರುಗಡೆ ಒಂದು ದೇವಸ್ಥಾನ ಇತ್ತು, ಕೋದಂಡರಾಮಸ್ವಾಮಿ ದೇವಸ್ಥಾನ ಅಂತ. ಇನ್ನು ದೇವಸ್ಥಾನದ ಬಾಗಿಲು ಓಪನ್ ಇತ್ತಲ್ಲ, ಒಬ್ಬ ಹೋಗಿ ನೋಡ್ಕೊಂಬರೋಣ ಅಂತೇಳಿ ಹೋಗಿ ನೋಡಿಕೊಂಡು ಕೈ ಮುಕ್ಕೊಂಡು ಬಂದು. ಇನ್ನು ಅಲ್ಲಿ ರಾಯರ ದರ್ಶನ ಕೂಡ ಆಯಿತು, ರಾಯರನ್ನ ನೋಡಿಕೊಂಡು ಬಂದು.